ಹಾಲು ಕೊಡವ ಬಂದಪ್ಪ, ಇವ್ ಟೈಮ್ ತಪ್ಪಿಸಿ ತಪ್ಪಿಸಿ ಬರ್ತಾನೆ. ಸೌಕಾರ್ತಿ, ಬರ್ರಿ, ಹಾಲು ತಗೊಂಬರ್ರಿ, ಹಾಲು ಕೊಡವ ಬಂದಾನೆ.
ಹಾ, ಹಿಂಗೇರ್ಲಿ ಮರ್ಯಾದಿ ರೀ.
ಮಾಡತ್ರ ಸೊಯ್ ಪುಸಕ್ ಡೈಲಾಗ್ ಹೋತ್ರಿ ಅವ್ರು. ಈ ಕಿವ್ಯಾಗಿಂದ ಕೇಳಿ ಈ ಕಿವ್ಯಾಗಿಂದ ಬಿಟ್ಟು ಬಿಟ್ರಿ ಅವ್ರು ಡೈಲಾಗ್ ಅಕ್ಕಾರ.
ನೋಡ್ರಿ, ಶೂಟಿಂಗ್ ನಡೆದೈತಿ.
ಸಾವ್ಕಾರಗಂತ ಕಾಣೋದ್ರಿ, ರೊಕ್ಕ ಅದಾವಂತ ಎಲ್ಲಾರು ಸಾವ್ಕಾರ ಸಾವ್ಕಾರ ಅಂತಾರ್ರಿ. ಏನು ಜಗಳ ಆದ್ರೆ ಬಗೆಹರ್ಸಾಕ ಇವ್ರ ಕಡೆನ ಬರ್ತಾರ್ರಿ. ಬರ್ರಿ, ಚಾಲು ಮಾಡೋಣ.
ನನಗ ಭಾಳ ಕೆಟ್ಟ ಟೆನ್ಷನ್ ಹತ್ತೈತ್ ನೋಡಪ್ಪ ಇಲ್ಲಿ.
ಎದರ್ದಲ್ಲಿ?
ಇದು ಎಕ್ಸಲದ ಗಾಲಿ ಎಲ್ಲಿ ಕಿತ್ತು ಬೀಳ್ತೈತ ಅಂತೇಳಿ.
ಹ್ಞೂಪ, ಅಲ್ಗಾಡಕತ್ತೈತ ಭಾಳ ಕೆಟ್ಟ.
ನೋಡಲ್ ಸ್ವಲ್ಪ ಅದಲ್ಲ.
ನೋಡತ್ತೀನಿ, ಹೆಂಗ್ ಹಿಂಗ ಆಗತೈತ್ ನೋಡದು, ಡಿಚ್ಚಿಕ್ ಡಿಚ್ಚಿಕ್.
ತೋರ್ಸದನ್ನ.
ನೋಡ್ರಿ ಹೆಂಗ್ ಅಲ್ಗಾಡತೈತ ಅದೇ. ನೀರ್ ತರಾಕ ಬಂದಿದ್ದೀವ್ರಿ ನಾವ, ನೀರ್ ತಗೊಂಡ್ ಹೊಂಟೀವ್ರಿ.
ಬಂದ ಬಿಟ್ಟು ಮತ್ತೆ ಅಲ್ಲಿ
ಬಂದೀವ್ರಿ ಇಲ್ಲಿ.
ಊಟ ಮಾಡಿ ಮತ್ತೆ ಸೀನ್ ಮಾಡಾಕತ್ತೀವಿ ನೋಡ್ರಿ ಕಂಟಿನ್ಯೂ. ಟೈಮ್ ಎಷ್ಟಾಗೈತಿ ಈಗ? 2:30 ಆಗಿರ್ಬೇಕ್ರಿ ಈಗ.
ಆಗೈತಿ.
ಆಗೈತೆ ಆಗೈತಿ. ಬಿಸಿಲು ಭಾಳ ಐತ್ರಿ ಇವತ್ತು.
ಏನು?
ಇವತ್ತು ಲಘು ಆತ್ ನೋಡು ಊಟ, ನಿದ್ದೆ ಬರತೈತ್ ಮಸ್ತ್.
ಮಕ್ಕೊಂಬಿಡಲ್ಲಿ.
ಮಕ್ಕೊಂಬಿಡ.
ನೀನು ಎಲ್ಲ ಇಟ್ಕೊಂಡೇನು? ಆತಲ್ಲ, ಊಟ ಆತಲ್ಲ, ಜಬರ್ದಸ್ತಿ.
ಭಾಳ ದಿನದ ಮ್ಯಾಲ ನಾನು ಇವತ್ತ ಏನಿಲ್ರಿ.
ಬಾಡ ಊಟ ಉಂಡಾಡ್ರಿ ಇವತ್ತು ಮಸ್ತ್ ಕಟ್ಟಾಗಿ. ಅದಕ್ಕೆ ಎಲ್ಲಡ್ಕಿ ತಿನ್ನಾಕತ್ತಾಳ್ರಿ. ಅಣ್ಣ, ನೀವು ಏನಾರ ಹೇಳ್ರಲ್ಲ ಎಲ್ಲಡ್ಕಿ.
ಹಾ ಹಾ.
ಅಲ್ಲ, ಈಗ ಅವ್ ಹೇಳಿದ್ಮ್ಯಾಗ ನಾ ನಿಲ್ಲಿಸ್ಲಿ ಅಲ್ಲ, ನೀ ಕೇಳ್ತಿಯಲ್ಲ, ಅವಾಗ ನಾ ಹೇಳೇನ ನಾ ಹೇಳ್ಕೊಳ ನಾ ಹೇಳ್ಬಿಡ್ಲ?
ನೀವು ಹೇಳಿದ ಮೇಲೆ ಕಟ್ ತಗೋರು.
ಹಾ, ಅದ್ ಹೇಳ್ತೇನೆ ನಾ.
ಇನ್ನೊಂದ್ 2 ದಿವ್ಸ ಕೆಲ್ಸಕ್ಕೆ ಬರ್ಲಿ ರೀ, ಒಂದ್ ವಾರ ಆಕೈತ್ರಿ, ಒಂದ್ ವಾರದ ಪಗಾರ ಸೇರ್ಸಿ ಕೊಟ್ಬಿಡ್ತೇನೆ ತಗೋರಿ ಅವನಿಗೆ.
ನಾನು ಕೊಡೋದು ತೋರಿ ಸೌಕರ.
ಹೆಂಗ್ ಕೊಡುದಿಲ್ಲ ನೋಡೇ ಬಿಡು.
ಈಗ ತಪ್ಪೇನೋ ನಾ ತಪ್ಪೇನೋ ನೋಡ್ತಾನ.
ವಿಡಿಯೋ ಮಾಡುನು ಏನ ಕರ್ಕಿ ಕೀಳುನ? ಹಾ, ಮೊದಲು ಇದನ್ನ ಮಾಡು ತಡಿ, ತೆಗಿ.
ನೋಡ್ರಿ, ಅಲ್ಲಿ ವಿಡಿಯೋ ಮಾಡತ್ತಾರ ಇವ್ರು, ಮಕ್ಕೊಂಡ್ಬಿಟ್ಟಾರ ಇಲ್ಲಿ. ಇವ್ರ ಸೀನ್ ಮುಗ್ದೈತ್ ಅಂತೇಳಿ. ಅಜ್ಜರೇ ಮಕ್ಕೊಂದಿರ್ರಿ ಅವ್ರು. ಹ್ಞೂಪಾ.
ವಾ, ಏನಪ್ಪ ಇದು?
ಯಾತ್ರ ನೋಡ. ಹಾ, ತಗೋರಿ.
ಸ್ಟಾರ್ಟ್ ಹೇಳಿ, ಸ್ಟಾರ್ಟ್ ಹೇಳಿ. ಬೇಕ್ರಿ. ಇವ ನನ್ನ ಅಳಿಯಾರಿ, ಮಗಳನ್ನ ಏನ್ ಹಾಕೊಂಡ್ ಹೊಡಿತಾನ್ರಿ ಅಳಿಯಾರ.
ಸಾವ್ಕಾರ, ನೀವು ಆಮೇಲೆ ನೀವು ತಗೋರಿ ಸಾವ್ಕಾರ.
ನಾಯಿ ಬಿಡ್ ಕೋಲದಂಗ ಐತ್ರಿ ನನ್ನ ಮಗಳು.
ಭಾಳ ಕೆಟ್ಟ ಹೊಡಿತಾನ್ರಿಪ್ಪ. ನಾ ರೊಕ್ಕ ಕೊಡ್ಬೇಕಂತ್ರಿ, ನಾ ದುಡ್ಯಾಕ ಹೋಗ್ತೇನ್ರಿ ಇವ್ನ್ ರೊಕ್ಕ ಕೊಡಾಕ.
ಸಾವ್ಕಾರ, ನೀವ ನನಗ್ ನ್ಯಾಯ ದೊರಕಿಸ್ಕೊಡ್ಬೇಕು. ಇವ ನನ್ನ ಅಳಿಯಾರಿ, ದಿನಾ ಕುಡಿದ್ ಬರ್ದು ಮಗಳು ಹೊಡಿದ್ರಿ. ಕುಡಿಯಾಕ ರೊಕ್ಕ ಕೊಡು, ರೊಕ್ಕ ಕೊಡು, ಕೊಡ್ಲಿಲ್ಲ ಅಂದ್ರ ಮಗಳ್ ನಿಗ್ರಿಸ್ ನೀರ್ ಹೊಯ್ತಾನ್ರಿ. ನೋಡ್ರಿ, ನನ್ನ ಮಗಳು ಬಡ್ಸ್ಕೊಂಡ್ ಬಡ್ಸ್ಕೊಂಡ್ ಯಾ ಮನೆಗ. ಇವತ್ತು ಔಷಧ ಕೊಡ್ಸಿದಿರಿ ಕುಡಿಬಾರ್ದು ಅಂತೇಳಿ, ಎಲ್ಲಾ ಮಾಡಿದಿರಿ ನಾವು, ಅವೇನ್ ಬಿಡವಲ್ರಿ. ಈ ನಮ ನಿಗ್ರಸ್ತಾನ್ರಿ ಹಂಗಾರ. ನೋಡ್ರಿ, ಅವ್ನ್ ಮಾರಿ ನೋಡ್ರಿ, ಕುಡ್ದು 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 ನಾಯಿ ಕುಳಲ್ಲ ಆದಂಗ ಐತ್ ಮಾರಿ ಅನ್ನೋದು.
ನೋಡ್ರಿ ಸಾವ್ಕಾರ.
ಹೋತ್ರಿ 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 ಹೋತ್ರಿ, ಗಾತ್ ಗಾತ್. ನಾಯಿ ಬಿಡ್ಕೊ. ಸಾವ್ಕಾರ, ನಮಗ್ ನೀವ ನ್ಯಾಯ ದೊರಕಿಸ್ಕೊಡ್ಬೇಕು.
ಹೋತ್ರಿ.
ಸಾವ್ಕಾರ.
ನೋಡ್ರಿ ಸಾವ್ಕಾರ, ಕುಡಿದ್ ಬಂದ್ ಬರೇ ರೊಕ್ಕ.
ನೀವು ಎಲ್ಲ ತಳಗ ಇದು ಮಾಡ್ಕೊಂಡು ಆಮೇಲೆ
ಇವ್ರಿಗೆ ಅದ ಅಲ್ಲೇ ಹೋತು.
ಅವ್ರಿಗೆ ಹೇಳ್ರಿ.
ನಾಯಿ ಬಡಿ ಕೋಲ್ ಅನ್ಬೇಕಾಗಿತ್ತು.
ಹೊಡಸ್ಕೊಂಡ್ ಹೊಡಸ್ಕೊಂಡ್ ಹೆಂಗ ಆಗ್ಯಾಳ ನೋಡ್ರಿ, ಕೋಳಿ ಮುಖದ ಗತಿ ಆಗ್ಯಾಳ್ರಿ.
ಹೋತ್ರಿ.
ಹೋತ್ರಿ.
ತಗದ್ ಹೋತ್ರಿ.
ಚರ್ಮ.
ಹೇಳುವ ಮಗಳ, ನಿಂಗೇನ್ ತ್ರಾಸ್ ಕೊಡ್ತಾನಂತ ಹೇಳಿ ಅಲ್ಲಿ ಸಾವ್ಕಾರ ಮುಂದೆ.
ಹೌದ್ರಿ ಸಾವ್ಕಾರ, ಕುಡಿದ್ ಬಂದ್ರಿ ಮತ್ ರೊಕ್ಕ ಕೇಳ್ತಾನ್ರಿ ನಾನು, ಮತ್ ಕುಡಿಯಾಕ ಹೋಗ್ತೇನೆ ಅಂತ.
ಟ್ರಾಕ್ಟರ್ ಚಾಲು ಮಾಡ್ಬಿಟ್ರಿ.
ಹೇಳುವ, ನಿಂಗೇನ್ ತ್ರಾಸ್ ಕೊಡ್ತಾನ ಅಂತ ಹೇಳಿ ಅಲ್ಲಿ ಸಾವ್ಕಾರ ಬಗ್ಗೆ ಹರಿಸ್ತಾರ.
ನಗಾಕತ್ತಾರಲ್ರಿ ಮತ್ತೆ.
1 2 3 ಸ್ಟಾರ್ಟ್.
ತಗೋ ತಗೋ.
ಅವ್ರಿಗೆ ಸ್ಟಾರ್ಟ್.
ಹೇಳುವ ಮಗಳ, ಮುಂಜಾನೆ
1 2 3.
ಹೊಡೆದ್ ಹೊಡೆದ್ ತಗೊಂಡ ಹೋಗ್ಬಾ. ತನ್ನ ಆ ಮಾರ್ ತಂದಿಟ್ಟಿದ್ ರೊಕ್ಕನೂ ಬಿಡಂಗಿಲ್ಲ ನೋಡ್ರಿ. ಹೊಡೆದ್ ಹೊಡೆದ್ ತಗೊಂಡ ಹೋಗ್ಬಾ ತಾನ್ ನೋಡ್ರಿ ನನಗೆ ಡೈಲಿ. ಹಾ, ಕುಡಿದ್ ಬಂದ ರೊಕ್ಕ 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 ಅಂತ ಹಿಂದ್ ಬಿದ್ಬಿಟ್ರೆ ಅಯ್ಯೋ.
ಅಪ್ಪಲಾಜೋ.
ಎಷ್ಟನೇ ಟೇಕ್ ಇದೆ?
20 30 ಟೇಕ್ ಆಗಿರ್ಬೇಕ್ರಿ.
30ನೇ ಟೇಕ್ ನೋಡ್ರಿ ಇದು. ಇವ್ರ ನೋಡ್ರಿ ಅದು.
ಬುದ್ಧಿ ಹೇಳ್ರಿ ಅಂದಿದ್ದ.
ಹಾ, 32ನೇ ಟೇಕ್.
ಎಲ್ಲ ಹೇಳ್ತೀರಿ ಅವ್ರು.
ಹಾ.
ಬುದ್ಧಿ ಹೇಳ್ರಿ, ಬುದ್ಧಿ ಕಲಿಸ್ಬೇಕು.
ಬುದ್ಧಿ ಮಾತ್, ಬುದ್ಧಿ ಹೇಳ್ರಿ, ಬುದ್ಧಿ ಮಾತ್ ಹೇಳ್ರಿ.
ಹಾ, ಅದು ಎಲ್ಲರ ಒಂದೊಂದ್ ದಿವ್ಸ ಸಂತೆ.
ಹಾ, 36ನೇ ಟೇಕ್.
ಅದನ್ನು ಸಹಿತ ಬಿಡಂಗಿಲ್ಲ ಅಂತಾನ್ರಿ. ತಗೊಂಡೋಗಿ ಕುಡಿದ್ ಬಂದ್ಬಿಟ್ಟಿರ್ತಾನ್ರಿ. ಯಾವ ಮಾಯದೊಳಗ್ ಕುಡಿತಾನ, ಕುಡಿದ್ ಬಂದ್ಬಿಟ್ಟಿರ್ತಾನ.
ಮಾಯದಂತ ಮಳೆ ಬಂತನ್ನ.
ಸ್ಟಾರ್ಟ್.
ಕುಡ್ಯಾವರಿ ನಾನ ಕುಡ್ಯಾವ, ಕುಡಿಲಿಲ್ಲ ಅಂದ್ರ
1.